ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ರಿಕ್ವೆಸ್ಟ್ ಬರ್ತಿತ್ತು ಈ ಒಂದು ವಿಡಿಯೋಗೋಸ್ಕರ. ಪಾದಗಳಲ್ಲಿ ನೋವಿದೆ, ಹಿಮ್ಮಡಿ ನೋವಿದೆ, ಮೊಣಕಾಲು ನೋವಿದೆ, ಏನ್ ಮಾಡ್ಬೇಕು ಅಂತ ಕೇಳ್ತಿದ್ರಿ. ಈ ಒಂದು ಸಮಸ್ಯೆಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಸಿಂಪಲ್ ಆಗಿರೋ ಎಕ್ಸಸೈಸ್ ನ ತಿಳಿಸ್ತಾ ಇದೀನಿ. ಇದಕ್ಕೆ ನಿಮ್ಗೆ 2 ನಿಮಿಷ ಕೂಡ ಬೇಕಾಗೋದಿಲ್ಲ ಸ್ನೇಹಿತರೆ. ಈ ಎಕ್ಸಸೈಸ್ ನ ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಪಾದಗಳ ನೋವು, ಹಿಮ್ಮಡಿ ನೋವು, ಮೊಣಕಾಲು ನೋವು ಸಂಪೂರ್ಣವಾಗಿ ನಿವಾರಣೆ ಆಗತ್ತೆ. ಯಾವುದೇ ಔಷಧ ಬೇಡ, ಯಾವುದೇ ಖರ್ಚಿಲ್ಲ. ಮನೆಯಲ್ಲೇ ಈ ಸಮಸ್ಯೆಯನ್ನ ಕೂತು ಜಾಗದಲ್ಲೇ ನೀವೇ ಪರಿಹರಿಸ್ಕೋಬಹುದು ಸ್ನೇಹಿತರೆ. ತುಂಬಾ ಸಿಂಪಲ್ ಎಕ್ಸಸೈಸು, ಎಲ್ಲರೂ ಆರಾಮಾಗಿ ಮಾಡಬಹುದು. ಹೇಗ್ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ.
ಈಗ ಮೊದಲನೇ ಎಕ್ಸಸೈಸು, ನಿಮ್ಮ ಕಾಲುಗಳನ್ನ ಈ ರೀತಿ ಇಟ್ಕೊಳ್ಳಿ. ಯಾವ್ದಾದ್ರು ಒಂದು ಚೇರ್ ಅಥವಾ ಸೋಫಾ ಅಥವಾ ಬೆಡ್ ಮೇಲೆ ಈ ರೀತಿ ಇಟ್ಕೊಳ್ಳಿ. ನೋಡಿ, ನಿಮ್ಮ ಕಾಲಿನ ಈ ಹಿಂಭಾಗವನ್ನ ಈ ರೀತಿ ಮಸಾಜ್ ಮಾಡಬೇಕು. ಮೇಲ್ಮುಖವಾಗಿ 10 ಸಲ, ಸ್ವಲ್ಪ ಪ್ರೆಷರ್ ಕೊಟ್ಟನೆ ಈ ರೀತಿ 10 ಸಲ ಮಸಾಜ್ ಮಾಡಿ. ನಂತರ ಹೊರಮುಖವಾಗಿ ನೋಡಿ, ಈ ರೀತಿ 10 ಸಲ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಬೇಕಾದ್ರೆ ಬಿಸಿ ಆಗ್ಬೇಕು, ಆ ರೀತಿ ಮಾಡ್ಬೇಕು, ತುಂಬಾ ಸಾಫ್ಟ್ ಆಗಿ ಮಾಡಬಾರ್ದು. 10 ಸಲ ಮಾಡಿ. ನಂತರ ನಿಮ್ಮ ಕಾಲಿನ ಪೊಸಿಷನ್ ಹೀಗೆ ಇರ್ಲಿ. ನೋಡಿ, ಈ ರೀತಿ ಮುಂದೆ ಬೆಂಡ್ ಮಾಡ್ಬೇಕು. ಈ ರೀತಿ 10 ಸಲ ಈ ರೀತಿ ಮುಂದಕ್ಕೆ ಬೆಂಡ್ ಮಾಡಿ ನಿಮ್ಮ ಪಾದವನ್ನ 10 ಟೈಮ್ಸ್. ಮೊಣಕಾಲು ನೋವು, ಪಾದದಲ್ಲಿ ನೋವು, ಹಿಮ್ಮಡಿ ನೋವಿಗೆ ತುಂಬಾ ಒಳ್ಳೆ ಎಕ್ಸಸೈಸ್. ಈಗ ನೋಡಿ, ಈ ರೀತಿ ಹಿಂಭಾಗಕ್ಕೆ ನೋಡಿ, ಈ ರೀತಿ 10 ಟೈಮ್ಸ್ ಈ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಕಂಫರ್ಟಬಲ್ ಇರುತ್ತೋ ಆ ರೀತಿ ನಿಂತ್ಕೊಂಡು, ಆ ಜಾಗದಲ್ಲಿ ನಿಂತ್ಕೊಂಡು ನೀವು ಮಾಡಬಹುದು. ನಂತರ ಸೈಡ್ಗೆ 10 ಟೈಮ್ಸ್, ನಂತರ ಈ ಕಡೆ ಎರಡೂ ಸೈಡಿಗೂ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಮಾಡಿ 10 ಟೈಮ್ಸ್. ನಂತರ ರೊಟೇಷನ್ ನೋಡಿ, ಈ ರೀತಿ ರೊಟೇಟ್ ಮಾಡಬೇಕು. ಈ ರೀತಿ 10 ಸಲ ಕ್ಲಾಕ್ ವೈಸ್ ಅಲ್ಲಿ, 10 ಸಲ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಈ ರೀತಿ ರೊಟೇಟ್ ಮಾಡಬೇಕು. ತುಂಬಾ ಸಿಂಪಲ್ ಆಗಿದೆ, ಎಲ್ಲರೂ ಮಾಡಬಹುದು. ನಂತರ ನೋಡಿ, ನಿಮ್ಮ ಈ ಎಲ್ಲಾ ಬೆರಳುಗಳನ್ನ ಈ ರೀತಿ ಹಿಂದಕ್ಕೆ ಎಳಿಬೇಕು, ನಂತರ ಬಿಡಬೇಕು. ಈ ರೀತಿ ಈ ರೀತಿ ಈ ರೀತಿ 10 ಸಲ ಈ ರೀತಿ ಎಳೆದಂಗ್ ಮಾಡ್ಬೇಕು, ಮತ್ತೆ ಬಿಡ್ಬೇಕು. ಈ ರೀತಿ ಎಳೆದಾಗ ಮಾಡ್ಬೇಕು, ಬಿಡ್ಬೇಕು. ಈ ರೀತಿ 10 ಟೈಮ್ಸ್ ಮಾಡ್ಕೊಳ್ಳಿ.
ನಂತರ ನಿಮ್ಮ ಮಂಡಿಯ ಭಾಗದಿಂದ ಫುಲ್ಲು ಈ ಬೆರಳುಗಳವರೆಗೂ ಎಲ್ಲವನ್ನ ನಿಮ್ಮ ಕಾಲನ್ನ ಟ್ಯಾಪ್ ಮಾಡ್ಬೇಕು. ನೋಡಿ, ಈ ರೀತಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗತ್ತೆ. ಮೊಣಕಾಲು ನೋವು, ಪಾದಗಳಲ್ಲಿ ನೋವು, ಹಿಮ್ಮಡಿ ನೋವು ಇದೆಲ್ಲವೂ ನಿವಾರಣೆ ಆಗತ್ತೆ. ಕಾಲುಗಳು ಜೋಮಿಡಿಯುವಂಥದ್ದು ಈ ಎಲ್ಲಾ ಸಮಸ್ಯೆನೂ ಕೂಡ ನಿವಾರಣೆ ಆಗತ್ತೆ. ಎರಡೂ ಕಾಲಿಗೂ ಈ ರೀತಿ ಮಾಡ್ಕೊಳ್ಳಿ. ದಿನಕ್ಕೆ 2 ಸಲ ಮಾಡಿ, ನಂತರ ರಿಲ್ಯಾಕ್ಸ್ ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಸಿಂಪಲ್ ಆಗಿದೆ ಎಕ್ಸಸೈಸು. ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ರಿಸಲ್ಟ್ ಬಂದ್ಮೇಲೆ ನನಗೆ ತಿಳಿಸೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅವರಿಗೂ ಈ ಸಮಸ್ಯೆ ಇದ್ರೆ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ದಯವಿಟ್ಟು ಸಪೋರ್ಟ್ ಮಾಡ್ತಾ ಇರಿ. ಹೀಗೆ ಮತ್ತೆ ಭೇಟಿಯಾಗೋಣ. Thank you.